ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ಬೆಳೆಗಳ ಉತ್ಪಾದನೆ ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ನಾವು ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳ ಮೊರೆ ಹೋಗುತ್ತಿದ್ದೇವೆ. ಬೆಳೆಗಳಿಗೆ ಅವಶ್ಯವಾಗಿ ಬೇಕಿರುವಂಥ ಪೋಷಕಾಂಶಗಳನ್ನು ಈ ರಾಸಾಯನಿಕ ಗೊಬ್ಬರಗಳು ನೇರವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಗಿಡಗಳಿಗೆ ಪೂರೈಸುತ್ತವೆ. ಈ ಕಾರಣದಿಂದಲೇ ನಾವು ರಾಸಾಯನಿಕ ಗೊಬ್ಬರಗಳತ್ತ ಹೆಚ್ಚು ಆಕರ್ಷಿತರಾಗಿ ದುಬಾರಿ ಹಣ ತೆತ್ತಾದರೂ ಇವುಗಳನ್ನು ಖರೀದಿಸಿ ಬಳಸುತ್ತಿದ್ದೇವೆ. ರಾಸಾಯನಿಕ ಗೊಬ್ಬರಗಳಿಗೆ ಸರ್ಕಾರ ಸಬ್ಸಿಡಿ ನೀಡುತ್ತಿದ್ದರೂ ಸಹ ರಾಸಾಯನಿಕ ಗೊಬ್ಬರವು ದುಬಾರಿ ಬೆಲೆಯ ಬಾಬತ್ತೆ. ರೈತರು ಬಳಸುವಂಥ ಪ್ರಮುಖ ರಾಸಾಯನಿಕ ಗೊಬ್ಬರಗಳಲ್ಲಿ ಸಿಂಗಲ್ ಸೂಪರ್ ಫಾಸ್ಫೇಟ್ S S P ಕೂಡ ಒಂದು. ಎಸ್ಎಸ್ಪಿ ಗೊಬ್ಬರದಲ್ಲಿ ಕಂಡುಬರುವ ಕಲಬೆರಕೆಯನ್ನ ಪತ್ತೆ ಹಚ್ಚುವ ಬಗ್ಗೆ ಈಗ ತಿಳಿಸಿಕೊಡಲಿದ್ದಾರೆ ಉಪ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಎಂಆರ್ ಸುಮಾ ಅವರು.
ರಸಗೊಬ್ಬರಗಳಲ್ಲಿ ಎರಡು ವಿಧವಾದಂತಹ ಕಲಬೆರಕೆ ಆಗುವಂಥ ಸಾಧ್ಯತೆ ಇರುತ್ತದೆ. ಮೊದಲನೇದಾಗಿ ರಸಗೊಬ್ಬರದ ಅಲ್ಲದೇ ಇರುವಂತಹ ಪದಾರ್ಥವನ್ನು ರಸಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಮಾರಾಟ ಮಾಡುವಂಥ ಸಾಧ್ಯತೆ ಒಂದು. ಮತ್ತು ರಸಗೊಬ್ಬರದಲ್ಲಿ ಕಡಿಮೆ ಬೆಲೆಯ ರಸಗೊಬ್ಬರವನ್ನು ಹೆಚ್ಚಿನ ಬೆಲೆಯ ರಸಗೊಬ್ಬರದೊಂದಿಗೆ ಮಿಶ್ರಣ ಮಾಡಿ ಮಾರಾಟ ಮಾಡುವಂತಹ ಸಾಧ್ಯತೆಗಳಿರುತ್ತದೆ. ಈ ರೀತಿಯ ಕಲಬೆರಕೆ ಆದಂತಹ ರಸಗೊಬ್ಬರವನ್ನು ರೈತರು ಕೊಂಡಾಗ ಆತನಿಗೆ ಹಲವಾರು ರೀತಿಯ ಸಮಸ್ಯೆಗಳು, ತೊಂದರೆಗಳಾಗ್ತವೆ. ಏನಂತ ಹೇಳಿದ್ರೆ, ಮೊದಲನೇದಾಗಿ ಆತ ಕೊಟ್ಟ ಬೆಲೆಗೆ ಸಿಗಬೇಕಾದಂತಹ ಪೋಷಕಾಂಶ ಸಿಗೋದಿಲ್ಲ. ಒಂದು ಕೆ ಜಿಯ ರಸಗೊಬ್ಬರಕ್ಕೆ ಹೆಚ್ಚಿನ ಬೆಲೆಯನ್ನು ತೆತ್ತಂತಾಗುತ್ತದೆ.
ನಮಗೆ ತಿಳಿಯದೆ ಕಲಬೆರಕೆಯಾದಂಥ ರಾಸಾಯನಿಕ ಗೊಬ್ಬರಗಳನ್ನು ನಮ್ಮ ಮಣ್ಣಿನಲ್ಲಿ ಸೇರಿಸುವುದರಿಂದ ಬೆಳೆಗಳಿಗೆ ಅವಶ್ಯವಿರುವ ಪೋಷಕಾಂಶಗಳು ಲಭ್ಯವಾಗುವುದಿಲ್ಲ. ಮಾತ್ರವಲ್ಲದೆ ಮಣ್ಣಿನ ಗುಣಧರ್ಮ ಹಾಳಾಗುತ್ತದೆ. ಕಲಬೆರಕೆಗಳನ್ನು ಸರಳ ಪ್ರಯೋಗಗಳಿಂದ ರೈತರ ಮಟ್ಟದಲ್ಲೇ ಕಂಡುಹಿಡಿಯಬಹುದಾಗಿದೆ.
ಈ ದಿನ single super phosphate S S P ಈ ರಸಗೊಬ್ಬರದಲ್ಲಿ ಇದರಲ್ಲಿ ಎರಡು ಮುಖ್ಯವಾದ ಪರೀಕ್ಷೆಗಳು ಬರ್ತವೆ. ಮೊದಲನೇದಾಗಿ ಭೌತಿಕವಾದ ಪರೀಕ್ಷೆ, ಮತ್ತೊಂದು ರಾಸಾಯನಿಕ ಪರೀಕ್ಷೆ. ಎಸ್ ಎಸ್ ಪಿ ರಸಗೊಬ್ಬರವು ಎರಡು ರೀತಿಯಲ್ಲಿ ತಯಾರು ಮಾಡ್ತಾರೆ. ಒಂದು ಪುಡಿ ರೂಪದಲ್ಲಿ ಮತ್ತು ಇನ್ನು ಮತ್ತೊಂದು ಹರಳು ರೂಪದಲ್ಲಿ. ಆ ಪುಡಿ ರೂಪ ಮತ್ತು ಇದಕ್ಕೆ ಸಾಮಾನ್ಯವಾಗಿ ಕಲಬೆರಕೆ ಆಗುವಂತಹ ಪದಾರ್ಥ ಅಂತ ಹೇಳಿದ್ರೆ ಜಿಪ್ಸಮ್ಮು. ಯಾಕೆಂದರೆ ಜಿಪ್ಸಮ್ಮು ಪೌಡರ್ ಫಾರ್ಮಲ್ಲೂ ಇರುತ್ತದೆ, ಪುಡಿ ರೂಪದಲ್ಲೂ ಇರುತ್ತದೆ, ಹಾಗಾಗಿ ಹರಳು ರೂಪದಲ್ಲೂ ಇರುತ್ತದೆ. ಈ ಎರಡು ರೀತಿಯಂತಲೂ ನಾವು ಜಿಪ್ಸಮನ್ನು ಇದು ಮಾಡ್ತಾರೆ. ಹಾಗಾಗಿ ಇದು ಕಲಬೆರಕೆ ಆಗುವಂತಹ ಸಾಧ್ಯತೆ ಇರುತ್ತದೆ. ಎಸ್ ಎಸ್ ಪಿ ರಸಗೊಬ್ಬರದಲ್ಲಿ ಜಿಪ್ಸಮ್ ಕಲಬೆರಕೆ ಆಗಿದೆಯೇ ಇಲ್ಲವೇ ಅಂತ ಈ ದಿನ ನಾನು ತಿಳಿಸ್ಕೊಡ್ತೀನಿ, ಹೇಗೆ ಕಂಡುಹಿಡಿಬೋದು ಅನ್ನೋದನ್ನು. ಹರಳು ರೂಪದ ಎಸ್ ಎಸ್ ಪಿ ಯಾ ಮತ್ತು ಹರಳು ರೂಪದ ಜಿಪ್ಸಮ್ಗೆ ಯಾವ ರೀತಿಯಾದಂತಹ ವ್ಯತ್ಯಾಸಗಳಿರುತ್ತದೆ ಅಂತ ಹೇಳಿಬಿಟ್ಟು ಒಂದು ಭೌತಿಕವಾಗಿ ಪರೀಕ್ಷೆಯನ್ನು ಮಾಡ್ಬೋದು. ಜಿಪ್ಸಮ್ ಹರಳುಗಳನ್ನು ತಮ್ಮ ಅಂಗೈಯಲ್ಲಿ ಹಾಕಿ ತೀಡಿದಾಗ ಇದು ಪುಡಿ ಆಗುವಂತಹ ಸಾಧ್ಯತೆ ಇರುತ್ತದೆ. ಈ ರೀತಿಯಾಗಿ ಪುಡಿ ಪುಡಿ ಆಗುತ್ತದೆ. ಆದರೆ ಎಸ್ ಎಸ್ ಪಿ ಹರಳುಗಳನ್ನು ತಮ್ಮ ಅಂಗೈಯಲ್ಲಿ ಹಾಕಿ ತೀಡಿದಾಗ ಇದು ಜಿಪ್ಸಮ್ ಹರಳುಗಳಿಗಿಂತ ಗಟ್ಟಿಯಾಗಿದ್ದು ಅಷ್ಟು ಬೇಗನೆ ಪುಡಿಯಾಗೋದಿಲ್ಲ. ಅದು ಅಷ್ಟು ಪ್ರಮಾಣದಲ್ಲಿ ಪುಡಿಯಾಗುವ ಸಾಧ್ಯತೆ ಇರೋದಿಲ್ಲ. ಇದುವರೆಗೂ ಭೌತಿಕವಾದಂಥ ಪರೀಕ್ಷೆಯನ್ನು ತಿಳಿದುಕೊಂಡ್ರಿ. ಈಗ ರಾಸಾಯನಿಕಗಳನ್ನು ಯೂ ಬಳಸಿ ಯಾವ ರೀತಿ ಪರೀಕ್ಷೆ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ರಾಸಾಯನಿಕಗಳು ಮುಖ್ಯವಾಗಿ ಇದರಲ್ಲಿ ದುರ್ಬಲ ಸೋಡಿಯಂ ಹೈಡ್ರಾಕ್ಸೈಡ್, ಸಿಲ್ವರ್ ನೈಟ್ರೇಟ್ ಇವುಗಳನ್ನು ಬಳಸಿ ನಾವು ರಾಸಾಯನಿಕವಾದ ಪರೀಕ್ಷೆಯನ್ನು ಮಾಡ್ತೀವಿ. ಮೊದಲಿಗೆ ನೀವು ಎರಡು ಗಾಜಿನ ಪ್ರಣಾಳಿಕೆಯನ್ನು ತೆಗೆದುಕೊಳ್ಳಿ. ಗಾಜಿನ ಪ್ರಣಾಳಿಕೆಯಲ್ಲಿ ಈಗ ಮೊದಲನೇದಾಗಿ ಅದು ಪುಡಿ ರೂಪದಲ್ಲಿರುವಂಥ ಎಸ್ ಎಸ್ ಪಿ ಮತ್ತು ಪುಡಿ ರೂಪದಲ್ಲಿರುವಂತಹ ಜಿಪ್ಸಮ್, ಈ ಎರಡು ಪದಾರ್ಥಗಳ ನಡುವೆ ಯಾವ ರೀತಿ ರಾಸಾಯನಿಕವಾದ ಬದಲಾವಣೆಗಳಾಗ್ತವೆ ಅನ್ನೋದನ್ನು ಹೇಳ್ಕೊಡ್ತೇನೆ. ಮೊದಲನೇದಾಗಿ ಜಿಪ್ಸಮ್ ಪುಡಿಯನ್ನು, ಸ್ವಲ್ಪ ಪ್ರಮಾಣದ ಜಿಪ್ಸಮ್ ಪುಡಿಯನ್ನು ಪ್ರಣಾಳಿಕೆಯಲ್ಲಿ ತೆಗೆದುಕೊಳ್ಳಿ. ಅನಂತರ ಸ್ವಲ್ಪ ಪ್ರಮಾಣದ ಎಸ್ ಎಸ್ ಪಿಯನ್ನು ಪ್ರಣಾಳಿಕೆಯಲ್ಲಿ ತೆಗೆದುಕೊಳ್ಳೋಣ. ಈ ಎರಡೂ ಪ್ರಣಾಳಿಕೆಗೆ ಬಟ್ಟಿ ಇಳಿಸಿದ ನೀರನ್ನು ಬೆರೆಸೋಣ. ಚೆನ್ನಾಗಿ ಆಡಿಸಿದಾಗ ಎರಡೂ ಪ್ರಣಾಳಿಕೆಗಳಲ್ಲಿಯೂ ಸ್ವಲ್ಪ ಕೆಳಭಾಗದಲ್ಲಿ ರಾಡಿ ಉಳಿಯುತ್ತದೆ ಹಾಗೂ ಎರಡೂ ಮಿಶ್ರಣವಾದಂತೆ ಕಾಣುತ್ತದೆ. ಆದರೆ ಸ್ವಲ್ಪ ಸಮಯ ಇಟ್ಟು ಇದರ ಮೇಲಿನ ತಿಳಿ ನೀರನ್ನು ತೆಗೆದುಕೊಂಡು ಎಸ್ ಎಸ್ ಪಿಯ ಮೇಲಿನ ತಿಳಿ ನೀರನ್ನು ತೆಗೆದುಕೊಳ್ಳೋಣ. ಎಸ್ ಎಸ್ ಪಿಯನ್ನು ನೀರಿನಲ್ಲಿ ಕರಗಿಸಿದ ನಂತರ ಈ ಎಸ್ ಎಸ್ ಪಿಯ ಮೇಲ್ಭಾಗದಲ್ಲಿರುವಂತಹ ತಿಳಿ ನೀರನ್ನು ಒಂದು ಗಾಜಿನ ಪ್ರಣಾಳಿಕೆಯಲ್ಲಿ ತೆಗೆದುಕೊಂಡಿದ್ದೇನೆ. ಮತ್ತೊಂದು ಪ್ರಣಾಳಿಕೆಯಲ್ಲಿ ನಾವು ಜಿಪ್ಸಮನ್ನು ಕರಗಿಸಿದ ತಿಳಿ ನೀರನ್ನು ನೋಡಿ, ಈ ರೀತಿ ಇರ್ತದೆ ಈ ತಿಳಿ ನೀರು. ಇದರಲ್ಲಿ ಸ್ವಲ್ಪ ಪ್ರಮಾಣದ ರಾಡಿ ಇರುತ್ತದೆ, ಇದನ್ನು ಗಮನಿಸಬಹುದು ನೀವು. ಇದನ್ನು ಒಂದು ಬೇರೆ ಪ್ರಣಾಳಿಕೆಯಲ್ಲಿ ತೆಗೆದುಕೊಂಡು ಎರಡು ಪ್ರಣಾಳಿಕೆಗೆ ಇದರಲ್ಲೂ ಸಹ ನೀವು ಈ ವ್ಯತ್ಯಾಸವನ್ನು ಗಮನಿಸಬಹುದಾಗಿದೆ. ಇದು ಎಸ್ ಎಸ್ ಪಿಯ ತಿಳಿನೀರು, ಇದು ಜಿಪ್ಸಮ್ನ ತಿಳಿನೀರು. ಇದರಲ್ಲಿ ಸ್ವಲ್ಪ ಕಲ್ಲರ್ ಬಣ್ಣದ ವ್ಯತ್ಯಾಸವನ್ನು ಗಮನಿಸಬಹುದು. ಇದಕ್ಕೆ ಕೆಲವು ಹನಿಗಳ ದುರ್ಬಲ ಸೋಡಿಯಂ ಹೈಡ್ರಾಕ್ಸೈಡನ್ನು ಸೇರಿಸೋಣ. ಎರಡೂ ಪ್ರಣಾಳಿಕೆಗೆ ಕೆಲವು ಹನಿಗಳ ದುರ್ಬಲ ಸೋಡಿಯಂ ಹೈಡ್ರಾಕ್ಸೈಡ್ ಇವುಗಳನ್ನು ಸೇರಿಸಿದಾಗ ತಾವು ಗಮನಿಸಬಹುದು, ಇದು ಸ್ಪಷ್ಟವಾದಂತಹ ಬಿಳಿ ರೂಪದ ದ್ರಾವಣ ನಿರ್ಮಾಣ ಆಗುತ್ತದೆ. ಆದರೆ ಇದರೊಂದಿಗೆ ಸಿಲ್ವರ್ ನೈಟ್ರೇಟ್ ದ್ರಾವಣವನ್ನು ಕೆಲವು ಹನಿಗಳನ್ನು ಹಾಕಿದಾಗ ಇದು ಜಿಪ್ಸಮ್ ಹಾಗೂ ಎಸ್ ಎಸ್ ಪಿ ಇರುವಂಥ ಪ್ರಣಾಳಿಕೆಯಲ್ಲಿ ಈ ಹಳದಿ ಬಣ್ಣದ ದ್ರಾವಣ ನಿರ್ಮಾಣ ಆಗ್ತದೆ. ಆದರೆ ಜಿಪ್ಸಮ್ ಇರುವಂತಹ ಪ್ರಣಾಳಿಕೆಯಲ್ಲಿ ಯಾವುದೇ ರೀತಿಯ ಒಂದು ಬಣ್ಣದ ವ್ಯತ್ಯಾಸವನ್ನು ನೋಡೋದಕ್ಕಾಗಲ್ಲ. ಇದರಲ್ಲಿ ಹಳದಿ ಹಳದಿ ಬಣ್ಣದ ದ್ರಾವಣ ನಿರ್ಮಾಣ ಆಗುತ್ತದೆ. ಹಾಗಿದ್ದಾಗ ಇದರಲ್ಲಿ ಎಸ್ ಎಸ್ ಪಿ ರಂಜಕದ ಅಂಶ ಇದರಲ್ಲಿ ಇದೆ ಅಂತ ಹೇಳೋದನ್ನು ಇದರಿಂದ ತಿಳಿದು ಬರುತ್ತದೆ. ಹೀಗಾಗಿ ಇದೊಂದು ರಾಸಾಯನಿಕ ಪರೀಕ್ಷೆಯ ಮೂಲಕ ತಾವು ಎಸ್ ಎಸ್ ಪಿ ರಸಗೊಬ್ಬರದಲ್ಲಿ ರಂಜಕದ ಅಂಶ ಇದೆ ಅಥವಾ ಇಲ್ಲ ಅನ್ನೋದನ್ನು ತಿಳಿದುಕೊಳ್ಬೋದಾಗಿರ್ತದೆ. ಇದುವರೆಗೂ ಎಸ್ ಎಸ್ ಪಿ ರಸಗೊಬ್ಬರದಲ್ಲಿ ಯಾವ ರೀತಿ ಕಲಬೆರಕೆ ಆಗೋ ಸಾಧ್ಯತೆ ಇದೆ ಅಥವಾ ಎಸ್ ಎಸ್ ಪಿ ರಸಗೊಬ್ಬರದಲ್ಲಿ ಕಲಬೆರಕೆ ಆಗಿದೆಯೇ ಇಲ್ವೇ ಅನ್ನೋದನ್ನು ಹೇಗೆ ತಿಳಿದುಕೊಳ್ಳೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಟ್ಟೆ ಭೌತಿಕ ಮತ್ತು ರಾಸಾಯನಿಕ ಪರೀಕ್ಷೆಗಳ ಮೂಲಕ. ಇದು ಕೇವಲ ಒಂದು ಗುಣಾತ್ಮಕವಾದ ಪರೀಕ್ಷೆ ಮಾತ್ರ ಆಗಿರ್ತದೆ. ಇದರಲ್ಲಿ ರಂಜಕವಾದ ರಂಜಕದ ಅಂಶ ಇದೆಯೇ ಅಥವಾ ಇಲ್ಲ ಅನ್ನೋದನ್ನು ಮಾತ್ರ ನಿಮಗೆ ತಿಳಿಸ್ಪಡಿಸ್ತದೆ. ಆದರೆ ಇಂತಿಷ್ಟು ಪ್ರಮಾಣದಲ್ಲಿ, ನಿರ್ದಿಷ್ಟವಾಗಿ ಇಷ್ಟೇ ಪ್ರಮಾಣದಲ್ಲಿ ಅಂದರೆ ಹದಿನಾರು ಪರ್ಸೆಂಟ್ ಶೇಕಡ ಹದಿನಾರರಷ್ಟು ಎಸ್ ಎಸ್ ಪಿಯಲ್ಲಿ ರಂಜಕದ ಪ್ರಮಾಣ ಇರಬೇಕಾಗ್ತದೆ. ಇಷ್ಟು ಪ್ರಮಾಣದಲ್ಲಿ ಇದೆಯೇ ಇಲ್ಲವೇ ಅಂತ ಹೇಳಿಬಿಟ್ಟು ತಿಳಿದುಕೊಳ್ಬೇಕಾದ್ರೆ ಅಥವಾ ನೀವು ತೆಗೆದುಕೊಂಡ ರಸಗೊಬ್ಬರದಲ್ಲಿ ನಿಮಗೇನಾದರೂ ಅನುಮಾನ ಉಂಟಾದಲ್ಲಿ ನಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಮತ್ತು ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಇಲ್ಲಿಗೆ ನೀವು ದೂರನ್ನು ಸಲ್ಲಿಸಿ ಆ ಮಾದರಿಗಳನ್ನು ತೆಗೆಸಿ ಪ್ರಯೋಗಾಲಯಗಳಿಗೆ ಕಳಿಸ್ಕೊಳ್ಬೋದಾಗಿರ್ತದೆ. ರಾಜ್ಯದಲ್ಲಿ ಒಟ್ಟು ಏಳು ಪ್ರಯೋಗಾಲಯಗಳಿದ್ದು ಈ ಏಳು ಪ್ರಯೋಗಾಲಯಗಳಲ್ಲಿ ನುರಿತ ಮತ್ತು ಸುಸಜ್ಜಿತವಾದ ಉಪಕರಣಗಳೊಂದಿಗೆ ವಿಶ್ಲೇಷಣೆಯನ್ನು ಕೈಗೊಳ್ಳಲಾಗುತ್ತದೆ. ಈ ರಸಗೊಬ್ಬರವನ್ನು ಮಾದರಿಯನ್ನು ಕಳಿಸಿದ ಮೂವತ್ತು ದಿನಗಳೊಳಗಾಗಿ ವಿಶ್ಲೇಷಣೆಯನ್ನು ಮಾಡಿ ವರದಿಯನ್ನು ತಮಗೆ ಕಳಿಸಿಕೊಡಲಾಗುತ್ತದೆ.
ಆದ್ದರಿಂದ ಈ ಬಗ್ಗೆ ರೈತರು ಹೆಚ್ಚು ಜಾಗರೂಕತೆ ವಹಿಸಿ ಗುಣಮಟ್ಟದ ರಸಗೊಬ್ಬರಗಳನ್ನು ಬಳಸುವುದರ ಕಡೆ ಗಮನ ಕೊಡಬೇಕಾಗಿದೆ.
ಮಾರುಕಟ್ಟೆಯಲ್ಲಿ ವರ್ಷಪೂರ್ತಿ ಸತತ ಬೇಡಿಕೆಯಲ್ಲಿರುವ ತರಕಾರಿಗಳಲ್ಲಿ ಒಂದು ಟೊಮ್ಯಾಟೊ. ಅದರಲ್ಲೂ ಟೊಮ್ಯಾಟೊ ಮೌಲ್ಯವರ್ಧಿತ ವಸ್ತುಗಳಿಗೆ ಬೇಡಿಕೆ ಹೆಚ್ಚು. ಬೆಲೆಯಲ್ಲಿ ಏರುಪೇರಾದರೂ ಟೊಮ್ಯಾಟೊ ಬೇಡಿಕೆ ಮಾತ್ರ ನಿರಂತರವಾಗಿರುತ್ತದೆ. ಹೀಗಾಗಿ ವಿವಿಧ ತೋಟಗಾರಿಕಾ ಬೆಳೆಗಳ ಜೊತೆಗೆ ಟೊಮ್ಯಾಟೊ ಬೆಳೆದು ಯಶಸ್ವಿಯಾಗಿದ್ದಾರೆ ಪಾವಗಡ ತಾಲೂಕಿನ ನೀಲಂನಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಲಿಂಗಮಯ್ಯ ಅವರು.
ನಾವು ಸದಾ ಯಾವಾಗಲೂ ವ್ಯವಸಾಯದ ಮೇಲೆ ಡಿಪೆಂಡ್ ಆಗಿದ್ದೀವಿ. ನಮಗೊಂದು ಮೂವತ್ತು ಎಕರೆ ಜಮೀನಿದೆ. ಆ ಮೂವತ್ತು ಎಕರೆನಲ್ಲಿ ಎಲೆ ತೋಟ, ಅಡಿಕೆ ತೋಟ, ಮನೆಗೆ ಹಾಕುವಷ್ಟು ಏನು ಭತ್ತ, ರಾಗಿ ಬೆಳಿತೀವಿ. ಒಂದೆರಡು ಎಕರೆ ಬದನೆಕಾಯಿ ಇಡ್ತೀವಿ. ಒಂದು ನಾಲ್ಕು ಎಕರೆ ಕರ್ಬೂಜ, ಒಂದು ಮೂರು ಎಕರೆ ಕಲ್ಲಂಗಡಿ ಇದೆ, ಒಂದು ಮೂರು ಎಕರೆ ಟೊಮೆಟೊ ಇದೆ. ಇಂಟರ್ನಲ್ ಕ್ರಾಪಾಗಿ ಒಂದು ಎಕರೆ ಇಟ್ಟಿದ್ದೀವಿ ಎಲೆ ತೋಟದಲ್ಲಿ. ಬೆಳೆ ಚೆನ್ನಾಗಿದೆ.
ಸುಧಾರಿತ ತಳಿಯ ಬೀಜ ತಂದು ಸ್ವತಃ ನರ್ಸರಿಯಲ್ಲಿ ಸಸಿ ತಯಾರಿಸುತ್ತಾರೆ ಲಿಂಗಮಯ್ಯ ಅವರು.
ನಾವು ಟೊಮೆಟೊ ಹಾಕಬೇಕು ಅಂತ ಬೇರೆ ವೆರೈಟಿ, ಲೋಕಲ್ ವೆರೈಟಿ ಹಾಕ್ತಾಯಿದ್ವಿ. ಏನೋ ಅಭಿನವ್ ವೆರೈಟಿ ಚೆನ್ನಾಗಿದೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂತಂದರೆ ನಾವು ಅದೇ ಅಭಿನವ್ ಸೀಡ್ ಬೆಂಗಳೂರಿಂದ ತಂದು ನಾವೇ ಬೀಜ ಬಿತ್ತನೆ ಮಾಡಿಸ್ಬಿಟ್ಟು ನರ್ಸರಿ ನರ್ಸರಿನಲ್ಲಿ ಬೆಳೆ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಇಳುವರಿ ಬರ್ತಾಯಿದೆ.
ಕೆರೆ ಮಣ್ಣು ಮತ್ತು ಸಾವಯವ ಗೊಬ್ಬರ ಹಾಕಿ ಭೂಮಿ ಹದ ಮಾಡಿಕೊಂಡ ನಂತರ ಸಸಿ ನೆಡುವುದು ಉತ್ತಮ ಎನ್ನುತ್ತಾರೆ ಈ ರೈತರು.
ಈ ಟೊಮೆಟೊ ಬೆಳೆ ಇಡಬೇಕಾದ್ರೆ ಆ ನೆಲಕ್ಕೆ ಕೆರೆ ಗೊಬ್ಬರ, ಕೆರೆ ಮಣ್ಣು ಒಂದು ಮೂರು ಎಕರೆಗೆ ಒಂದು ನೂರು ಲೋಡ್ ಬಿಡಿಸಿದ್ದೀವಿ. ಒಂದು ಇಪ್ಪತ್ತು ಲೋಡು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ. ಇದೆಲ್ಲ ಆದಮೇಲೆ ಎಲ್ಲ ರೋಟಾವೀಟ್ರ್ ಹಾಕ್ಸ್ಬಿಟ್ಟು ಉಳುಮೆ ಮಾಡಿಬಿಟ್ಟು ಡ್ರಿಪ್ಪು ಲ್ಯಾಟ್ರ್ ಹಾಕ್ ಹಾಸ್ಬಿಟ್ಟು ಮಲ್ಚಿಂಗ್ ಪೇಪ್ರ್ ಹಾಕ್ಬಿಟ್ಟು ಅದು ಓಲ್ ಹೊಡೆದ್ಬಿಟ್ಟು ಸಸಿ ನಾಟಿ ಮಾಡಿದ್ದೀವಿ. ಬೆಳೆ ಭಾಳ ಚೆನ್ನಾಗಿದೆ.
ತಮ್ಮ ತೋಟಕ್ಕೆ ರಸಾವರಿ ಪದ್ಧತಿ ಅಳವಡಿಸಿಕೊಂಡಿರುವ ಲಿಂಗಮಯ್ಯ ಅವರು ಮಲ್ಚಿಂಗ್ ಪೇಪರ್ ಬಳಸುವ ಮೂಲಕ ಕಳೆಗಳನ್ನು ನಿಯಂತ್ರಿಸಿ ಭೂಮಿಯ ತೇವಾಂಶ ಕಾಪಾಡಲು ಸಾಧ್ಯ ಎಂದು ಅಭಿಪ್ರಾಯಪಡುತ್ತಾರೆ.
ಈ ಮಲ್ಚಿಂಗ್ ಪೇಪರ್ನಿಂದ ನಮಗೊಂದು ಯೂಸ್ ಏನಂದರೆ ಬರ್ತಕ್ಕಂಥ ರೋಗಗಳು ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟು ತೇವಾಂಶ ಅನ್ನೋದು ಆ ಗಿಡಕ್ಕೆ ಎಷ್ಟು ಬೇಕು ಅನ್ನೋದು ಅಷ್ಟೇ ಸದಾ ಅದೇ ಟೈಪ್ ನಿಲ್ಲಿಸ್ಬಿಟ್ಟು ಬೆಳೆಗೆ ಚೆನ್ನಾಗಿ ಇದು ಸ ಕೊಡುತ್ತೆ. ಬೇರಿಗೆ ಕಳೆ ಕಡಿಮೆ ಆಗುತ್ತೆ. ಕಳೆ ಏನು ಈ ಗೊ ಗೊಬ್ಬರದ ಈ ನಾವು ಕ ಇಟ್ಟಿರ್ತಕ್ಕಂಥ ಈ ಮೆನ್ಯೂರ್ ಆಗಲಿ, ಈ ಗೊಬ್ಬರ ಅಂಶ ಆಗಲಿ ಎಲ್ಲ ಈ ಕಳೆ ತಿಂದುಬಿಡುತ್ತೆ. ಆ ತಿಂದುಬಿಡೋದಕ್ಕೆ ಬದಲಾಗಿ ಈ ಪೇ ಮಲ್ಚಿಂಗ್ ಪೇಪರ್ ಹಾಕ್ಬಿಟ್ರೆ ಅದೆಲ್ಲ ಕಂಟ್ರೋಲ್ ಆಗಿಬಿಟ್ಟು ಎಲ್ಲ ಈ ಶಕ್ತಿನ ಗಿಡಕ್ಕೆ ಕೊಟ್ಬಿಟ್ಟು ಒಳ್ಳೆ ಬೆಳೆ ಬರ್ತಾ ಇದೆ. ಅದರಿಂದ ಮಲ್ಚಿಂಗ್ ಪೇಪರ್ ಭಾಳ ಯೂಸ್ ಆಗ್ತಾ ಇದೆ ನಮಗೆ. ಸಾಲಿನಿಂದ ಸಾಲಿಗೆ ಆರು ಅಡಿ ಡಿಸ್ಟೆನ್ಸ್ ಇಟ್ಟಿದ್ದೀವಿ. ಈ ಗಿಡದಿಂದ ಗಿಡಕ್ಕೆ ಒಂದು ಎರಡು ಅಡಿ ಇಟ್ಟಿದ್ದೀವಿ. ಪೇಪರ್ ಹಾಕಿರೋದ್ರಿಂದ ನಾವು ಕಟ್ಟಿಗೆ ಕಟ್ಬಿಟ್ಟು ದಾರ ಕಟ್ಟಿಲ್ಲ. ಕಟ್ಟಿಗೆ ಕಟ್ಬಿಟ್ಟು ದಾರ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬೆಳೆ ಇಲ್ಲ ಅಂತಲ್ಲ, ಚೆನ್ನಾಗಿರುತ್ತೆ. ನಾವು ಪೇಪರು ಹಾಕಿದ್ದೀವಿ, ಅದು ಪೆಟ್ಟುಬಡಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಖಾಲಿ ಮಲ್ಚಿಂಗ್ ಪೇಪರ್ನಲ್ಲೇ ಬೆ ಬೆಳೆದಿದ್ದೀವಿ. ಆದರೂ ಚೆನ್ನಾಗಿದೆ. ಕಟ್ಟಿಗೆ ಕಟ್ಟಿದ್ರೆ ಏನು ಯೂಸ್ ಆಗಿದೆಯೋ ಅಷ್ಟೇ ಇದು ಆ ಮಲ್ಚಿಂಗ್ ಪೇಪರ್ ಮೇಲೂ ಬಂದಿದೆ. ಇದಕ್ಕೆ ನೀರು ಹರಿಸ್ಬೇಕಾದ್ರೆ ಡ್ರಿಪ್ ಲೈನ್ ಹಾಕಿದ್ದೀವಲ್ಲ, ಒಂದು ಜಂಕ್ಷನ್ಗೆ ಬಂದುಬಿಟ್ಟು ಎರಡೆರಡು ಗಂಟೆ ಎರಡೆರಡು ಗಂಟೆ ಹೊತ್ತು ಕೊಡ್ತೀವಿ. ಎರಡು ಗಂಟೆ ಕೊಟ್ಟಾದಮೇಲೆ ಅದರಲ್ಲೇ ಒಂದು ಕಾ ಲಾಸ್ಟು ಒಂದು ಕಾಲು ಗಂಟೆ ಒಳಗೆ ಮೆನ್ಯೂರು ನೀರಿನ ಅಂಶದಲ್ಲೇ ಬಿಡ್ತೀವಿ. ಏನು ಡೆಲ್ಯೂಟು ಮೆನ್ಯೂರು ಅದರಲ್ಲೇ ಕೊಡ್ತೀವಿ. ನೀರಿನಲ್ಲೇ ಕೊಟ್ಬಿಟ್ಟು ಒಂದು ಕಾಲು ಗಂಟೆ ಆದಮೇಲೆ ಇನ್ನೊಂದು ಡ್ರ ಇದಕ್ಕೆ ಜಂಕ್ಷನ್ಗೆ ಹಾಕ್ತಾ ಇರ್ತೀವಿ.
ಕಾಲಕಾಲಕ್ಕೆ ಸೂಕ್ತ ಪ್ರಮಾಣದಲ್ಲಿ ಗೊಬ್ಬರ ನೀಡಿ ಟೊಮೆಟೊ ಬೆಳೆಗೆ ರೋಗಬಾಧೆ ನಿಯಂತ್ರಿಸಲು ಸೂಕ್ತ ಔಷಧೋಪಚಾರ ಮಾಡಿದಾಗ ಉತ್ತಮ ಗುಣಮಟ್ಟದ ಇಳುವರಿ ಪಡೆಯಲು ಸಾಧ್ಯ ಎಂಬುದು ಲಿಂಗಮಯ್ಯ ಅವರ ಅನುಭವ.
ಟೊಮೆಟೊ ಸಸಿ ಹಾಕೋದು, ಸಸಿ ಹಾಕ್ದಾಗ್ಲಿಂಟ ಒಂದು ಹದಿನೈದು ದಿವಸ ಏನು ಬಿಡಲ್ಲ, ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನದೊಳಗೆ ಇರ್ತಕ್ಕಂಥ ಸಸಿನ ನಾಟಿ ಮಾಡ್ತೀವಿ. ಆ ನಾಟಿ ಆದಮೇಲೆ ಒಂದು ಹದಿನೈದು ದಿವಸ ಬಿಟ್ಟ ಮೇಲೆ ಆಮೇಲೆ ನೈಂಟೀನ್ ಅಲ್ ಅಂತ ಗೊಬ್ಬರ ಬಿಡ್ತೀವಿ. ಅದಾದ ಒಂದು ತಿಂಗಳು ಅದು ಬಿಡ್ತೀವಿ. ಆಮೇಲೆ ಫ್ರೂಟ್ ಸೆಟ್ಟಿಂಗ್ ಬಿಡ್ತೀವಿ ಒಂದು ಹದಿನೈದು ದಿವಸ. ಫ್ರೂಟ್ ಸೆಟ್ಟಿಂಗ್ ಆದಮೇಲೆ ಈ ಕಾಯೆಲ್ಲ ಗ್ರೋ ಗ್ರೋತಿಂಗ್ ಆಗಿಬಿಟ್ಟು ಕಾಯಿ ಬರುತ್ತಲ್ಲ, ಕಾಯಿ ಸಹ ಒಂದು ಸೈಜ್ ಸ್ಟೇಜಿಗೆ ಬಂದಾಗ ಸೈಜ್ ಬರೋದಕ್ಕೆ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಮೆನ್ಯೂರ್ ಬಿಡ್ತೀವಿ. ಅದೊಂದು ಹದಿನೈದು ದಿವಸ ಇದು ಮಾಡ್ತೀವಿ. ಅದಾದಮೇಲೆ ಏನಾದ್ರು ಡಿಸೀಸು ಈ ಕಾಯಿ ಕೆಳಗೆ ಕಪ್ಪು ಬರೋದು ಅದು ಇದು ಬರುತ್ತೆ. ಆ ಡಿಸೀಸ್ ಬಂದಾಗ ಸಿ ಎನ್ನು ಬೋರಾನು ಸೈಜ್ ಬರೋದಕ್ಕೆ ಇದೆಲ್ಲ ಗೋ ಹತ್ತು ದಿವ್ಸಕ್ಕೊಂದು ಸರ್ತಿ ಚೇಂಜ್ ಮಾಡಿಕೊಂಡು ಹಂತ ಹಂತವಾಗಿ ಬಿಟ್ಕೊಂಡು ಬರ್ತೀವಿ. ಬೆಳೆ ಚೆನ್ನಾಗಿ ಬ ಬರುತ್ತೆ. ಆ ರೀತಿ ಬೆಳೆ ಬೆಳೀತಾ ಇದ್ದೀವಿ.
ಮಹಾನಗರಗಳ ದೊಡ್ಡ ಮಾಲ್ಗಳಲ್ಲಿ ತಾವು ಬೆಳೆದ ಟೊಮೆಟೊ ಮಾರಾಟ ಮಾಡುವ ಲಿಂಗಮಯ್ಯ ಅವರು ಒಳ್ಳೆ ಬೆಲೆ ಲಭ್ಯ ಎನ್ನುತ್ತಾರೆ.
ಕಾಯೆಲ್ಲ ಆಳುಗಳ ಹತ್ರ ಬಿಡಿಸ್ತೀವಿ. ಅದೆಲ್ಲ ಕ್ರೇಟ್ಗೆ ಹಾಕ್ಬಿಟ್ಟು ನಾವು ಚಿಕ್ಕಬಳ್ಳಾಪುರ ಏನು ಇವು ರಿಲಿಯನ್ಸು ಮೋಕ್ಷ ಅಂತ ಕಂಪ್ನಿ ಕಂಪ್ನಿ ವೈಸು ಡೆಲಿವರಿ ಕೊಡ್ತೀವಿ. ಕ್ವಾಲಿಟಿ ಅಭಿನವ್ ಆ ಕಡೆ ಎಲ್ಲ ಹೆಚ್ಚಿಗೆ ಲೈಕ್ ಮಾಡ್ತಾರೆ. ಆ ಕಂಪ್ನಿಗಳು ಕೊಟ್ಬಿಟ್ಟು ಅವರು ಮಾರ್ಕೆಟ್ ರೇಟ್ ಇದ್ದಂಗೆಲ್ಲ ನಮಗೆ ಒಂದು ಕೆ ಜಿ ಬಂದುಬಿಟ್ಟು ಮೂವತ್ತೈದು ನಲ್ವತ್ತು ರೂಪಾಯಿ ಕೆ ಜಿ ಹಾಕ್ಕೊಡ್ತಾರೆ. ಇಲ್ಲ ಕ ರೇಟ್ ಕಡಿಮೆ ಆದಾಗ ಇನ್ನೂ ಕಡಿಮೆನೂ ಆಗ್ಬೋದು. ಈ ನಾವು ಇಟ್ಟಿರ್ತಕ್ಕಂಥ ಪೆಟ್ಟುಬಡಿ ಈ ಎರಡು ಕಟಾವ್ನಲ್ಲೇ ಹೆಚ್ಚು ಕಡಿಮೆ ಮುಗಿಯುತ್ತೆ, ಎಲ್ಲ ಮೂರನೇ ಕಟಾವ್ನಲ್ಲಿ ಹೋಗ್ಬೋದು. ಇನ್ನು ಇಲ್ಲಿ ಇಲ್ಲಿಂದ ಬರೋದೆಲ್ಲ ನಮಗೆ ಲಾಭದಾಯಕ ಆಗಿರುತ್ತೆ ಸರ್.
ಹೊರ ರಾಜ್ಯಗಳಿಗೂ ಕಳುಹಿಸುವುದರಿಂದ ಕಾಯಿಗಳಿಗೆ ಸ್ವಲ್ಪ ಬಣ್ಣ ಬಂದಾಗಲೇ ಕಟಾವು ಮಾಡುವುದು ಸೂಕ್ತ ಎನ್ನುತ್ತಾರೆ ಈ ರೈತರು.
ಸರ್, ನಾವು ಟೊಮೆಟೊ ಕಟ್ ಮಾಡಬೇಕಾದ್ರೆ ಹೆಚ್ಚಿ ಹೆಚ್ಚಿಗೆ ಹಣ್ಣಿರೋದನ್ನ ಕಟಾವು ಮಾಡಲ್ಲ. ಯಾಕಂದರೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಇದು ಸ್ವಲ್ಪ ಬೇರೆ ಕಡೆ ಸ್ವಲ್ಪ ದೂರ ಎಲ್ಲ ಬೇರೆ ಔಟ್ ಆಫ್ ಸ್ಟೇಟ್ಗಳಿಗೆಲ್ಲ ಕಳಿಸ್ತಾರೆ. ಸ್ವಲ್ಪ ನಾವು ಅದಗಾಯೆ ಏನು ಸ್ವಲ್ಪ ಕಲರ್ ಬಂದ ತಕ್ಷಣ ಲೈಟಾಗಿ ಬಂದಿರತಕ್ಕಂಥ ಕಲರ್ ಕಾಯೇ ಕಟ್ ಮಾಡ್ತೀವಿ. ಇನ್ನು ರೆಡ್ ಕಲರ್ನಲ್ಲೇ ಓವರ್ ಕಲರ್ ಬರಲ್ಲ, ಸೊ ಸ್ವಲ್ಪ ಹಳದಿ ಕಲರ್ ಬಂದ ತಕ್ಷಣ ಕಟಾವು ಮಾಡ್ತೀವಿ. ಅದನ್ನು ಅವ್ರು ದೂರ ಕಳಿಸೋದಕ್ಕೆ ಒಂದು ಇದೊಂದು ನಾಲ್ಕೈದು ದಿವಸ ಆಗಲಿ ಬೇರೆ ಕಡೆ ಕಳಿಸಿದ್ರೆ ಕಾಯಿ ಅಲ್ಲಿವರೆಗೂ ಕಲರ್ ಬ ಆ ದಿನಕ್ಕೆ ಕಲರ್ ಬರುತ್ತಷ್ಟೆ. ನಮಗೆ ಇವಾಗ ಇದ್ದಿದ್ರಲ್ಲಿ ರೇಟ್ ಚೆನ್ನಾಗಿ ಸಿಕ್ಕಿದೆ. ಇವಾಗ ಈ ಸೀಸನ್ಗೆ ಇಟ್ಟಿರೋದು ಪರವಾಗಿಲ್ಲ ಅಂತ, ಈ ಸೀಸನ್ ಚೆನ್ನಾಗಿದೆ ಅಂತ ನಾವು ಇದು ಮಾಡಿದ್ದೀವಿ. ನಾವು ಟೊಮೆಟೊಗೆ ಟೊಮೆಟೊ ಇದಕ್ಕೆ ಇಪ್ಪತ್ತೈದು ಸಾವಿರ ಬೀಜದ್ದು ಸಸಿದು ಎಲ್ಲ ಖರ್ಚು ಬರುತ್ತೆ. ಗೊಬ್ಬರದ್ದು ಅದೆಲ್ಲ ಒಂದು ಇಪ್ಪತ್ತೈದು ಸಾವಿರ ಬರುತ್ತೆ, ಮಣ್ಣು ಗೊಬ್ಬರ ಎಲ್ಲ. ಮೆ ಮೆನ್ನೂರ್ದೆಲ್ಲ ಒಂದು ಹದಿನೈದು ಸಾವಿರ ಬರುತ್ತೆ. ಹೆಚ್ಚು ಕಡಿಮೆ ಒಂದು ಲಕ್ಷ ರೂಪಾಯಿ ನಮಗೆ ಲಕ್ಷ ರೂಪಾಯಿ ಲಕ್ಷ ಇಪ್ಪತ್ತೈದು ಸಾವಿರ ಪೆಟ್ಟುಬಡಿ ಬರುತ್ತೆ.
ಪ್ರಮುಖ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳ ಜೊತೆಗೆ ಟೊಮೆಟೊ ಬೆಳೆಯುವುದರಿಂದ ಹೆಚ್ಚಿನ ಖರ್ಚಿಲ್ಲದೆ ನಿರಂತರ ಆದಾಯ ಪಡೆಯಬಹುದು ಎಂಬುದನ್ನು ಲಿಂಗಮಯ್ಯ ಸಾಬೀತುಪಡಿಸಿದ್ದಾರೆ.
ಸರ್, ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದು ಕಷ್ಟ ಕ ಒಂದೊಂದು ಟೈಮು ಕ ಬೆಳೆ ಕಡಿಮೆ ಬರಲಿ ಹೆಚ್ಚಿಗೆ ಬರಲಿ ನಾವು ಅದಕ್ಕೆ ನಿರುತ್ಸಾಹ ಪಡೆಯಲ್ಲ. ಕಡಿಮೆ ಆದರೂ ಸಂತೋಷ ಪಡ್ತೀವಿ, ಬೆಳೆ ಹೆಚ್ಚಿಗೆ ಬಂದರೂ ಸಂತೋಷ ಪಡ್ತೀವಿ. ಅದರಿಂದ ನಮಗೆ ಈ ಕೃಷಿ ಅನ್ನೋದು ನನಗೂ ನನ್ನ ಮಗನಿಗೆ ಬಹಳ ತೃಪ್ತಿ ಆಗಿಬಿಟ್ಟು ನಾವು ಇದು ಇದೇ ರೀತಿ ಬ ಬ ಮಾಡ್ಕೊಂಡು ಹೋಗ್ಬಿಟ್ಟು ನಾವು ಒಂದು ನೂರಾರು ಫ್ಯಾಮ್ಲಿ ಜೀವನ ಮಾಡಿಸ್ತಾ ಇದ್ದೀವಿ. ಅವರು ನಾವು ಬದುಕೋದಲ್ಲದೆ ಒಂದು ನಮ್ಮಿಂದ ಒಂದು ಕನಿಷ್ಠ ಅಂದರೆ ಒಂದು ಐವತ್ತು ಫ್ಯಾಮ್ಲಿ ತೃಪ್ತಿಕರವಾಗಿ ಅವ್ರಿಗೂ ಜೀವನ ನಡೆಸ್ತಾ ಇದ್ದೀವಿ. ಅಷ್ಟು ನಮಗೆ ಈ ಕೃಷಿ ಅನ್ನೋದು ಭಾಳ ತೃಪ್ತಿಯಾಗಿದೆ ಸರ್.